ಧಾರವಾಡ ಶಿವಗಿರಿ ಅನ್ನುವಂಥ ಏರಿಯಾದಲ್ಲಿ ಇವತ್ತು ಬೆಳಗ್ಗೆ ಒಂದು ಆರು ಗಂಟೆ ಸಮಯದಲ್ಲಿ loco pilot Rani Chennamma express loco Dharwad Shivagiri ಅನ್ನುವಂಥ ಏರಿಯಾದಲ್ಲಿ ಇವತ್ತು ಬೆಳಗ್ಗೆ ಒಂದು ಆರು ಗಂಟೆ ಸಮಯದಲ್ಲಿ loco pilot Rani Chennamma express loco pilot ಹೋಗುವಂಥ ಸಂದರ್ಭದಲ್ಲಿ ಅಲ್ಲೊಂದು ಡೆಡ್ ಬಾಡಿ ಬಿದ್ದಿದೆ ಅಂತಂದು ಮಾಹಿತಿ ಕೊಟ್ಟಿದ್ದಾರೆ. ಇಮಿಡಿಯೇಟ್ ರೈಲ್ವೆ ಪೊಲೀಸರು ಅಟೆಂಡ್ ಮಾಡಿ ಆ ಬಾಡಿಯನ್ನು ಫೋಟೋಗ್ರಫಿ, ವಿಡಿಯೋಗ್ರಫಿ ಮತ್ತೆಲ್ಲ ಮಾಡಿ ಅದನ್ನು ಇಮಿಡಿಯೇಟಾಗಿ ಮಾರ್ಚರಿಗೆ ಶಿಫ್ಟ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಆ ನಂತರದಲ್ಲಿ ನಾವು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಆ ಮಗು ಹೆಸರು ಪಲ್ಲವಿ ಅಂತ, ಇಪ್ಪತ್ತ್ನಾಲ್ಕು ವರ್ಷ. ಅವರು ಡಿ ಕಗ್ಗಲ್ ಅನ್ನುವಂಥ ವಿಲೇಜು, ಬಳ್ಳಾರಿ ತಾಲೂಕು ಮತ್ತು ಡಿಸ್ಟ್ರಿಕ್ಟ್ ಅಲ್ಲಿಯವರು. ಇವರವರ ತಂದೆ ದೊಡ್ಡಪ್ಪ ಅವರೆಲ್ಲ ಬಂದಿದ್ದಾರೆ. ಇಮಿಡಿಯೇಟಾಗಿ ರೈಲ್ವೆ ಪೊಲೀಸರು ಕೂಡ ನಮಗೆ ಮಾಹಿತಿಯನ್ನು ನೀಡಿದರು. ನಾವು ನಮ್ಮ ಅಧಿಕಾರಿಗಳು ಹೋಗಿ ಸ್ಥಳಕ್ಕೆ ನೋಡಿದರು. ನಾನಿಲ್ಲಿ ಮಾರ್ಚರಿಲಿ ಬಂದು ಬಾಡಿ ನೋಡಿದ್ದೇನೆ. ಸ್ಥಳದಲ್ಲೇ ಮೃತ ಹೊಂದಿದ ಸ್ಥಿತಿಯಲ್ಲೇ ಬಾಡಿ ಸಿಕ್ಕಿದೆ. ರೈಲು ಮೂವ್ ಆಗೋದಕ್ಕೆ ತಲೆ ಕೊಟ್ಟು ಸತ್ತಿರುವಂಥ ಸಾಧ್ಯತೆ ಇದೆ. ಯಾವ ಟೈಮಲ್ಲಾಗಿದೆ ಏನೋ ಅನ್ನುವಂಥದ್ದು ಇವಾಗ ಸದ್ಯ ಆಕೆ ಇದ್ದಂಥ ಹಾಸ್ಟೆಲ್ಲು ಅಂದರೆ ಲೈಬ್ರರಿ ಮತ್ತು ಆಕೆ ಇದ್ದಂಥ ಮನೆ, ಅಲ್ಲಿಂದ ಮೂಮೆಂಟ್ ಟ್ರ್ಯಾಕ್ ಮಾಡಿಬಿಟ್ಟು ಎಷ್ಟು ಗಂಟೆಗೆ ಎಕ್ಸಾಕ್ಟ್ಲಿ ಬಂದಿದ್ದಾಳೆ ಅನ್ನುವಂಥದ್ದು ತಿಳ್ಕೊಳ್ಳಾಗತ್ತೆ. ಮತ್ತು ನಮಗೆ ಈವರೆಗಿನ ತನಿಖೆಯಲ್ಲಿ ಕಂಡುಬಂದಿರೋ ವಿಷಯಗಳ ಹಿನ್ನೆಲೆಯಲ್ಲಿ ಒಂದು ಅನ್ಯಾಚುರಲ್ ಡೆತ್ ಕೇಸ್ ಏನು ರೈಲ್ವೆ ಪೊಲೀಸರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ಅದನ್ನು ಸಮಗ್ರ ತನಿಖೆ ಮಾಡಲಾಗುತ್ತೆ.
ಕಾರಣ ಕಾರಣ ಸರ್?
ಏನು ರೀಸನ್
ಈಗ ಕಾರಣ ನಮಗೆ ಡೆತ್ ನೋಟ್ ಸಿಕ್ಕಿದೆ ಡೆತ್ ನೋಟ್ ಸಿಕ್ಕಿದೆ ಅದರಲ್ಲಿ ಭಾಳ ಸ್ಪಷ್ಟವಾಗಿ ಯಾವ ಕಾರಣಕ್ಕೆ ಅನ್ನುವಂಥದ್ದು ಬರೆದಿದ್ದಾರೆ. ಅದನ್ನು ತನಿಖೆಯಲ್ಲಿ ನಾವು ತನಿಖೆಗೆ ಒಳಪಡಿಸ್ತೀವಿ.
ಎಷ್ಟು ವರ್ಷ ಸರ್ ಧಾರವಾಡಕ್ಕೆ ಬಂದು?
ಆಕೆ ಮೊದಲು ಸ್ವಲ್ಪ ದಿವಸ ಇದ್ಲಂತೆ, ಮತ್ತು ಈಗ ಸೆಪ್ಟೆಂಬರಿಂದ ಬಂದು ಇಲ್ಲಿ ಹಾಸ್ಟೆಲಲ್ಲಿ ಒಂದು ಐದಾರು ಜನ, ಹಾಸ್ಟೆಲಲ್ಲ ಒಂದು ಮನೆ ಮೇಲ್ಗಡೆ ಒಂದು ಮನೆ ತೊಗೊಂಡು ಅದರಲ್ಲಿ ಒಂದು ಐದಾರು ಜನ ಹೆಣ್ಮಕ್ಳು ಇದ್ದರು ಅಂತ. ಮತ್ತು ಭಾಳ ಸ್ಪಷ್ಟವಾಗಿ ಅವರ ಪೋಷಕರ ಹತ್ರನೂ ಕೂಡ ನಮಗೆ ಸಿಕ್ಕಿರುವಂಥ ಡೆತ್ ನೋಟ್ ತೋರಿಸಿ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಆಕೆಗಿದ್ದಂಥ ಕೆಲ ಆರೋಗ್ಯ ಸಮಸ್ಯೆ ಮತ್ತು ಕೆಲ ಕೌಟುಂಬಿಕ ವಿಷಯಗಳ ಹಿನ್ನೆಲೆಯಲ್ಲಿ ಈ ರೀತಿ ಒಂದು ದುಡುಕಿನ ನಿರ್ಧಾರ ತೊಗೊಂಡಿದ್ದಾಳೆ ಅನ್ನುವಂಥದ್ದು ನಮಗೆ ಸದ್ಯಕ್ಕೆ ಪತ್ತೆಯಾಗಿದೆ. ಅವರ ತಂದೆಯವರು ಬಂದಿದ್ದಾರೆ, ಅವರು ಕೂಡ ಅದೇ ವಿಷಯವನ್ನು ಒಪ್ಕೋತಾರೆ.
ಉದ್ ಉದ್ಯೋಗ ಗಿದ್ಯೋಗ ಈ ರೀತಿ ಆಗೋದು ಎಷ್ಟು
ಯಾವ ಎಕ್ಸಾಮಿಗೆ ಓದ್ತಾ
ಈಗ ನೋಡಿ, ವಿದ್ಯಾಕಾಶಿ ನಮ್ಮ ಧಾರವಾಡ, ಅಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಆಕಾಂಕ್ಷಿಗಳು ಇದ್ದಾರೆ. ಅದು ನಾವು ಕೂಡ ನಿರಂತರವಾಗಿ ಅವ್ರ ಜೊತೆ ಸಂಪರ್ಕದಲ್ಲಿದ್ದೀವಿ. ಈ ಒಂದು ಪಲ್ಲವಿ ಆ ಹೆಣ್ಮಗು ಮೃತ ಹೊಂದಿರೋ ಕಾರಣ ಯಾವುದೇ ಒಂದು ಉದ್ಯೋಗ ಆಗಲಿ ಅಥವಾ ಉದ್ಯೋಗದ ಕುರಿತಾದ ನೇಮಕಾತಿ ಪ್ರಕ್ರಿಯೆ ಆಗಲಿ ಅದು ಯಾವುದಕ್ಕೂ ಸಂಬಂಧಿಸಿದ್ದಲ್ಲ. ಭಾಳ ಸ್ಪಷ್ಟವಾಗಿ ಎರಡು ಡೆತ್ ನೋಟಲ್ಲಿ ತುಂಬ ಎಲಾಬ್ರೇಟಾಗಿ ಏನು ಕಾರಣ ಅಂತ ಬರೆದಿದ್ದಾರೆ. ಒಂದು ಹೆಣ್ಮಗು ಆಗಿರೋದ್ರಿಂದ ಅದನ್ನು ನಾವು ಹೇಳಲಿಕ್ಕೆ ಇಷ್ಟಪಡಲ್ಲ. ಅವ್ರ ಪೋಷಕರಿಗೆ ಅದ್ರ ಬಗ್ಗೆ ಗಮನಕ್ಕೆ ತಂದಿದ್ದೇವೆ ಮತ್ತು ತನಿಖೆಯಲ್ಲಿ ಮಾಡ್ತೀವಿ. ಮತ್ತು ಭಾಳ ಸ್ಪಷ್ಟವಾಗಿ ಉದ್ಯೋಗಾಕಾಂಕ್ಷಿ ಉದ್ಯೋಗ ಸಿಕ್ಕಿಲ್ಲ ಅಥವಾ ಪರೀಕ್ಷೆ ಕಾಲ್ಫಾರ್ ಮಾಡ್ತಿಲ್ಲ, ನೇಮಕಾತಿ ಪ್ರಕ್ರಿಯೆ ಇದೆಲ್ಲ ಕೆಲ ಸಾಮಾಜಿಕ ಜಾಲತಾಣಗಳಲ್ಲಿ ನೊಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಅದು ಯಾವ ಕಾರಣವನ್ನು ಅವಳು ಪಲ್ಲವಿ ಮೃತ ಪಲ್ಲವಿ ಡೆತ್ ನೋಟಲ್ಲಿ ಬರೆದಿಲ್ಲ. ಭಾಳ ಸ್ಪಷ್ಟವಾಗಿ ಆಕೆಯ ಆರೋಗ್ಯ ಸಮಸ್ಯೆ ಮತ್ತು ಆಕೆಯ ವೈಯಕ್ತಿಕ ಕೌಟುಂಬಿಕ ವಿಷಯಗಳ ಕುರಿತಾಗಿ ಆಕೆ ಈ ಕೃತ್ಯವನ್ನು ಮಾಡ್ಕೋತಿದ್ದೀನಿ ಅಂತ ಭಾಳ ಸ್ಪಷ್ಟವಾಗಿ ಬರೆದಿದ್ದಾನೆ. ನಾನು ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಮಾಧ್ಯಮದವರಿಗೆ ಮತ್ತು ಅಲ್ಲಿರುವಂತಹ ಕೆಲ ವಿದ್ಯಾ ವಿದ್ಯಾರ್ಥಿ ಮುಖಂಡರುಗಳಿರ್ಬೋದು ಅಥವಾ ಬೇರೆ ಬೇರೆ ಸಂಘಟನೆಯವರಿರ್ಬೋದು ಮತ್ತು ಭಾಳ ದೊಡ್ಡ ಸಂಖ್ಯೆಯಲ್ಲಿರುವಂಥ ವಿದ್ಯಾರ್ಥಿಗಳು ಮತ್ತು ಆಕಾಂಕ್ಷಿಗಳಿರ್ಬೋದು, ಅವರಿಗೆ ಮನವಿ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸ್ಪಷ್ಟವಾದಂಥ ಸಮಗ್ರ ತನಿಖೆಯನ್ನು ಮಾಡ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ. ಮತ್ತು ಯಾವುದೇ ಕಾರಣಕ್ಕೂ ಇದು ಉದ್ಯೋಗ ಆಕಾಂಕ್ಷಿತನ ಇದ್ದದ್ದಕ್ಕೆ ಅಥವಾ ನೇಮಕಾತಿ ಪ್ರಕ್ರಿಯೆ ವಿಳಂಬಕ್ಕೆ ಅಥವಾ ಬೇರೆ ಯಾವುದೇ ಕಾರಣಕ್ಕಾಗಿಲ್ಲ. ಭಾಳ ಸ್ಪಷ್ಟವಾಗಿ ಆರೋಗ್ಯ ಮತ್ತು ವೈಯಕ್ತಿಕ ವಿಷಯಗಳ ಹಿನ್ನೆಲೆಯಲ್ಲಿ ಈ ಆತ್ಮಹತ್ಯೆ ಆಗಿರುವಂಥದ್ದು. ವಿಷಯಾಂತರ ಮಾಡುವಂಥದ್ದು, ಇದನ್ನು ಬೇರೆ ರೀತಿ ಟ್ವಿಸ್ಟ್ ಮಾಡುವಂಥದ್ದು ಮಾಡೋದ್ರ ಮುಖಾಂತರ ವಿದ್ಯಾರ್ಥಿಗಳ ಮನಸ್ಸನ್ನು, ಆಕಾಂಕ್ಷಿಗಳ ಮನಸ್ಸನ್ನು ಯಾರೂ ಕೆಡಿಸುವಂಥ ಪ್ರಯತ್ನ ಮಾಡಬಾರ್ದು ಅಂತ ನಾನು ಮನವಿ ಮಾಡಲಿಕ್ಕೆ ಇಷ್ಟಪಡ್ತೇನೆ.